ಈಗಾಗಲೇ ನವಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾನೋ ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯಿತಾ ಸರ್ ತಾವು ಹೋದಿಲ್ಲ ಈ ರೀತಿ ನಾವ್ಯಾರು ವರಿಷ್ಠ ಮಾಡಿದ್ರೆ ಗೊತ್ತಿಲ್ಲ ಅವರಿಗೆ ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ ಸರ್ ಬೆಳಗಾವಿ ಜಿಲ್ಲಾ ವಿಭಜನೆ ಯಾವುದೇ ಕ್ಷಣದಲ್ಲಿ ಆಗ್ತೈತೆ ಸರ್ ಈಗ ಪಿ ಆರ್ ಪಾಟೀಲ್ ಕಲಬುರಗಿ ಶಾಸಕರು ಸರ್ ಶಾಸಕರು ಒಂದು ಆಡಿಯೋ ವೈರಲ್ ಆಗಿರುವಂಥದ್ದು ಸರ್ ರಾಜೀವ್ ಗಾಂಧಿ ವಸತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ ಆ ಹಗರಣ ನಾನಾ ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಹೇಳಿ ಮಾತಾಡಿ ಸರ್ ವಸತಿ ಯೋಜನಾದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಹೇಳಿ ಸ್ವತಃ ಶಾಸಕರೇ ಆರೋಪ ಮಾಡ್ತಾರೆ ಇದ್ರೆ ತನಿಖೆ ಮಾಡ್ಬೋದು ಅದ್ರಾಗ ಏನು ಅವ್ರು ಹೇಳಿದ್ದು ರೆಕಾರ್ಡ್ ಹೆಂಗೆ ಮಾತಾಡಲಿ ಆಪ್ ರೆಕಾರ್ಡ್ ಮಾತಾಡಲಿ ಈಗ ಏನು ಬಂದಿದೆ ಸೊ ಸರ್ಕಾರ ತನಿಖೆ ಮಾಡಬೇಕಾಗುತ್ತೆ ಮಾಡೋಣ ಅಂದರೆ ಎಲ್ಲೋ ಸರ್ ಸರ್ಕಾರದ ಬಗ್ಗೆ ಈ ಸ್ವತಃ ಶಾಸಕರೇ ಈ ರೀತಿ ಹೇಳಿದ್ದಾರೆ ನೋಡೋಣ ಅದು ತನಿಖೆ ಅಂದಾಗ ಆಗೋದಿಲ್ಲ ಪೂರ್ತಿ ಈಗ ಈ ತನಿಖೆ ಆಗ್ಬೇಕು ಫಸ್ಟು ತನಿಖೆ ಮಾಡೋರು ಅವ್ರು ಇಲಾಖೆಯವ್ರು ತನಿಖೆ ಮಾಡೇ ಮಾಡ್ತಾರೆ ಅವರು ಸರ್ ಮಾಡಿದ್ಮೇಗೆ 75000 ಬರ್ತದಲ್ಲ ತನಿಕೆಗೆ ಒತ್ತಾಯ ಮಾಡ್ತೀರಾ ಸರ್ ಒತ್ತಾಯ ಏನು ಮಾಡೋದಲ್ಲ ಅವ್ರ ಡ್ಯೂಟಿ ಅದು ಯಾವುದೇ ಒಂದು ಆರೋಪ ಬಂದ್ರೆ ನ್ಯಾಚುರಲ್ ಆಗಿ ಮಾಡಬೇಕಾಯಿತು ನಾವು ಅಯ್ಯೋ ಮಾಡ್ಬೇಕ ಈಗಿನ ಪತ್ರಿಕೆಯಲ್ಲಿ ಬರ್ತಾವ ನ್ಯೂ ನ್ಯೂಸ್ ಅಲ್ಲಿ ಬರ್ತಾವ ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಅದು ಎನ್ಕ್ವೈರಿ ಹಾಕಿ ಆಗ್ತಾರೆ ಸರ್ ನೀವು ಹೇಳಬೇಕು ನಾವೇ ಎಲಿಮನ್ ಯಾವಾಗ ಸರ್ ಯಾವಾಗ ಆಗಿದ್ನೋ ಯಾವಾಗ ಏನು ಯಾರ್ಗೆ ಯಾರ್ಗೆ ಮಾಡ್ತಾರೋ ಅದನ್ನ ಹೈಕ ಮಾಡ್ಬಿಟ್ಟದ್ರು ಇದ್ದೇ ಇದ ಮಾಡೋದು ಬಿಡುದು ಆಯ್ಕೆ ಕಮ್ಮಿ ಬಿಟ್ಟದ್ದು ಯಾವಾಗ ಮಾಡ್ತಾರ ಗೊತ್ತಿಲ್ಲ ಹ್ಮ್ ನೋಡೋರು ವೇಟ್ ಮಾಡೋಣ ಯಾವ್ದು ರೀತಿ ಒತ್ತಡ ಹಾಕಿಲ್ಲ ಸಾಕಷ್ಟು ದಿಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಿರ್ಬಂತದ ಸರ್ ಹ್ಮ್ ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತವೋ ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಇಲ್ಲ ಈ ರೀತಿ ನಾವ್ಯಾರೋ ವರಿಷ್ಠ ಮಾಡಿದ್ರೆ ಗೊತ್ತಿಲ್ಲ ಅವ್ಗೆ ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ बेडगा जिल्ला विभाजन यादे क्षणले